ಆ, ವಿಷಯ ಏನಪ್ಪ ಅಂದ್ರೆ ನಿನ್ನೆ ನಡೆದ ಒಂದು ವಿಷಯ, ಆ, ಭೀಮು ಬನಶಂಕರಿ ಅಂತ ಹೇಳಿ ಒಂದು ಆರೋಪ ಮಾಡಿದ್ದಾರೆ ನಮ್ಮ ಶಾಸಕರ ಮೇಲೆ. ಏನು ಆರೋಪ ಮಾಡಿದಾರಪ್ಪ ಅಂತ ಹೇಳ್ಸಿಂದ, ಆ, ಮಾಳಪ್ಪ ಪೂಜಾರಿ ಅವರು ಕಮಿಷನ್ ತಗೋತಾರು, ಅವರಿಗೆ ಇವ್ರಿಗೆ ರಾಜಕಾರಣಿಗಳಿಗೂ ಪಾಲ್ ಅಂತ ಹೇಳ್ಸಿಂದ ಒಂದು ಆರೋಪ ಮಾಡಿದ್ದಾರೆ. ನಮ್ಮ ಶಾಸಕರು ಇನ್ನೂವರೆಗೆ ಯಾರ ಹತ್ರನೂ ಒಂದು ರೂಪಾಯಿ ಯಾರ ಕಡೆನೂ ಎಕ್ಸ್ಪೆಕ್ಟ್ ಮಾಡಿಲ್ಲ. ಒಳ್ಳೆ ಶಾಸಕರಾದರು, ಜನ ಮೆಚ್ಚಿದ ನಾಯಕರಾದಂಥ ಮಹೇಶಣ್ಣ ಇವತ್ತು ಎಲ್ಲ ಸಮಾಜ ಒಕ್ಕಟ್ಟುಗೂಡಿಸಿ ಒಳ್ಳೆ ಕೆಲಸಗಳನ್ನ ಮಾಡಕತ್ತಾರಪ್ಪ. ಯಾರ್ತಂದ್ರ ಇವತ್ತಿನ ಆ, ಮಹೇಶಣ್ಣ ತಮ್ಮನವರು ಕೆಲಸ ಮಾಡ್ತಾರ, ಅದ ಜನರಿಗೆ ನೋಡಕ್ಕಾಗತ್ತು. ಪಿ ರಾಜು ಸಾಹೇಬರು ಎರಡ್ ಸಾವಿರ ಎಂಟರಾಗ ಇಲೆಕ್ಷನ್ ಕಂಟೆಸ್ಟ್ ಮಾಡಿದ್ರು ತೆಂಗಿನಕಾಯಿಂದ. ಅವರು ಅಕೌಂಟಲ್ಲಿ ಎಷ್ಟು ತೋರಿಸಿದ್ರಪ್ಪ ಅಂದ್ರೆ ನಲವತ್ತೆರಡು ಸಾವಿರ ರೂಪಾಯಿ ಅಂತ ತೋರಿಸಿದ್ರು ಅವರು. ನಂತರ ಬಂದು ಎರಡ್ ಸಾವಿರ ಹದಿಮೂರಕ್ಕೆ ಹೆಚ್ಚು ತೋರಿಸಿದ್ರು. ಎರಡ್ ಸಾವಿರ ಹದಿನೆಂಟಕ್ಕೆ ಬಂದು ಮತ್ತೆ ಜಾಸ್ತಿ ತಗೋರು. ಎರಡ್ ಸಾವಿರ ಹದಿಮೂರರ ಇಸ್ವಿದ್ರೊಳಗೆ ಎಟ್ ಎಟ್ ಇದನ್ನ ತೋರಿಸಿದ್ರು ಅವರು, ಕಮ್ಮಿ ಕಮ್ಮಿ ಇಲ್ಲಂದ್ರೆ ಏಳೆಂಟು ಕೋಟಿ ಇದನ್ನ ತೋರಿಸಿದ್ರು. ಭ್ರಷ್ಟಾಚಾರ ಅಲ್ವಾ ಇದು? ಅವ್ರ ಕಡೆ ಎಲ್ಲಿಂದ ಹಣ ಬಂತು? ಅದ್ರ ಜೊತೆಗೇನ ಭೀಮು ಅವರು ಒಂದು ಕ್ವಶನ್ ಮಾಡಿದ್ರು. ಏನ್ ಕ್ವಶನ್ ಮಾಡಿದ್ರಪ್ಪ ಅಂದ್ರ, ಪುಸ್ತಕನ ಓದುತ್ತಾರೋ ನಮ್ಮ ಶಾಸಕರಂತ ದೇಶದಿಂದ ಪಿ ರಾಜು ಅವ್ರ ಹೆಸರು ತಗೊಂಡಿದ್ರು. ಪುಸ್ತಕ ಓದವ್ರನ್ನ ಕಾನೂನನ್ನ ಆ, ಎತ್ತಿ ಕಟ್ಟಿ ಮಾತಾಡುವಂಥದ್ದು, ಎತ್ತಿ ಅದನ್ನ ಪೊಲೀಸನ್ ಸುಡ್ತೀನಿ, ಭ್ರಷ್ಟಾಚಾರ ಅಧಿಕಾರಿಗಳು ಭ್ರಷ್ಟ ಮುಕ್ತ ಮಾಡ್ತಾನ ಅಂದವ್ರ. ಮೊನ್ನೆ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಒಬ್ರ ಹಿಡ್ಕಲ್ದಲ್ಲಿ ಒಂದು ಕ್ವಶನ್ ಮಾಡಿದ್ದ ಒಬ್ಬ ಹುಡುಗ, ಏನಾರ ನಾ ತಪ್ಪು ಮಾಡಿದ್ರೆ ಎದೆ ಎದೆ ಮ್ಯಾಗಿನ ಕೊಳ್ಳ ಬಟ್ಟೆ ಹಿಡಿದು ಕೇಳ್ದಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಯಾರೋ ಮಾಜಿ ಶಾಸಕ ಪಿ ರಾಜು ಅವರು. ಎರಡ್ ಸಾವಿರ ಇಪ್ಪತ್ತ್ ಮೂರಾಗ ಒಬ್ಬ ಆ, ಸಾಮಾನ್ಯ ಕಾರ್ಯಕರ್ತ ಅವ್ರು ಪಿ ರಾಜುನ್ ಕ್ವಶನ್ ಮಾಡಿದಾಗ ಸೆವನ್ ಮಾಡ್ರಿ ಅವ್ರನ್ನ ಒಳಗೆ ಹಾಕ್ರಿ ದೇಶದಿಂದ ಒಬ್ಬ ಪೊಲೀಸ್ ಅಧಿಕಾರಿಗೆ ಆದೇಶ ಮಾಡ್ತಾನ. ಇದು ಸರಿನಾ? ಹಾ, ಮತ್ತೊಂದು ಹೇಳಿದ್ರು ಭೀಮು ಯಾರು ಬನಶಂಕರ್ ಅವ್ರು ಏನ್ ಹೇಳಿದ್ರಪ್ಪ ಅಂತಂದ್ರ, ಕುರುಬ ಸಮಾಜ ಕುರುಬ ಸಮಾಜ ಎರಡು ಪುರಸಭೆ ಅಧ್ಯಕ್ಷ ಆ, ಕುರುಬರನ್ನ ಮಾಡಿದ್ದಾರೆ ಅಂತ ದೇಶದಿಂದ ಒಂದು ಆರೋಪ ಮಾಡಿದ್ರು. ಕುರುಬರು ಆ, ಯಾಕಂದ್ರ ಆ, ಮುಗುಳ್ಕೋಡು ಇರೋದ್ರಿ ಟು ಎ ಮಹಿಳಾ, ಹರಿಗೇರಿ ಇಲ್ದು ಟು ಎ. ಆ ಟು ಎ ಕಾಸ್ಟ್ದವ್ರು ಇದಾರನ್ನ ಮಾಡ್ಬೇಕಾ ಅಥವಾ ಏನ್ ಬೇರೆದವ್ರು ಮಾಡ್ಬೇಕಾ ಅನ್ನೋದು ನನ್ನ ಭೀಮು ಭೀಮು ಬನಶಂಕರದವ್ರು ನನ್ನ ಕ್ವಶನ್. ಯಾಕಂದ್ರ ಅವ್ರ ಅಣ್ಣ ಹೇಳಿದ್ರು ಮೆಂಟಲಿ ಏನೋ ಇದನ್ನೈತಿ ಹಿಂಗ ಹಿಂಗ್ ಮಾಡತ್ತಾರ ಆಕ್ಚುಲಿ. ಯಾಕಂದ್ರ ಭೀಮು ಅವ್ರಿಗೆ ಅದ ಅನ್ಸತ್ತೆ, ಆಮೇಲೆ ಅನ್ಸತ್ತೆ ನನಗೆ. ಯಾಕಂದ್ರ ಒಬ್ಬ ತಿಳಿದವ್ರು, ಒಬ್ಬ ವ್ಯಕ್ತಿ ಆದವ್ರು ಈ ರೀತಿ ಮಾತಾಡ್ತಾರಂದ್ರೆ ಅದು ನನಗೆ ಯಾಕೋ ಅದು ಸರಿ ಅನ್ಸಿಲ್ಲ. ಯಾಕಂದ್ರ ಅವ್ರ ಬಹುಶಃ ಮೆಂಟಲಿ ಅನ್ಸ್ಬೇಕಂತ ನನಗೆ ನನಗ ನನಗೆ ಅನ್ಸ್ತಾ ಇದೆ. ನಡೆದಂತ ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆ ಒಳಗೆ ನಮ್ಮಲ್ಲಿ ಇಲ್ಲೇ ಆ, ಎಲ್ಲಿ ಅಳಗೋಡಿಲಿ ಹುಂಚುಕುಡಿ ಅಂತ ಹೇಳಿ ಒಂದು ಹನುಮಂತ ಕಿಲಾರಿ ಅಂತ ಹೇಳಿ ಸಿದ್ದರಾಮಯ್ಯ ಓಟ್ ಹಾಕ್ಬೇಕಂದ್ರೆ ಇದೇ ಪಿ ರಾಜು ಅವರು ಮಾಜಿ ಶಾಸಕರು ನಮ್ಮ ಕುರುಬ ಒಬ್ಬ ಆ, ಹುಡುಗ ಅವನ ಮೇಲೆ ಎಫ್ ಐ ಆರ್ ಮಾಡಿಸಿದ್ದಾರೆ. ಇಂಥ ಸಾಕಷ್ಟು ಉದಾಹರಣೆ ಅದಾವ. ಇದಕ್ಕಿಂತ ಹೆಚ್ಚಿನ ಏನ್ ಬೇಕಿನ ಕುರುಬರ ಮೇಲೆ ಇನ್ನು ಅನ್ಯಾಯ ಮಾಡುವಂತದ. ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರ, ನಮ್ಮ ಸಿ ಪಿ ಐ ಸಾಹೇಬರು ರವಿಚಂದ್ರನ್ ಅವ್ರಿಗೂ ಏ ಕ್ವಶನ್ದಾಗ ಮಾತಾಡ್ರು ಒಬ್ಬ ಅಧಿಕಾರಿಗೆ. ಅದೇ ರೀತಿ ಪಿ ಎಸ್ ಐ ಇವ್ರಿದ್ರು ಉಪ ಉಪ್ಪಾರ್ ಸರ್ ಅಂತ ಹೇಳ್ಸಂದ್ರೆ ಅವ್ರಿಗೆ ಏ ಕ್ವಶನ್ದಾಗ ಗಂಡಸ್ತನ ಹಂಗ ಹಿಂಗ ಅಂತ ಒಬ್ಬ ಇವರು ಮೊದಲು ಮಾಜಿ ಪಿ ಎಸ್ ಐ ಆಗಿ ಒಬ್ಬ ಆ ಡಿಪಾರ್ಟ್ಮೆಂಟ್ದಾಗ ಕೆಲಸ ಮಾಡಿದಂಥ ವ್ಯಕ್ತಿಗಳು ವ- ಆ ಅದ ಡಿಪಾರ್ಟ್ಮೆಂಟ್ಗೆ ಇವ್ರು ಚಾಲೆಂಜ್ ಮಾಡ್ತಾರಂದ್ರೆ ಎಷ್ಟು ಸರಿ ಇದು? ಅದೇ ರೀತಿ ಮೊನ್ನೆ ಒಂದು ಪೂರ್ವಸಭೆಯಲ್ಲಿ ಮುನ್ನೂರ ಆ, ಎಪ್ಪತ್ತು ಯಂತ್ರಗಳು ಬಂದಿದ್ದು. ಒಬ್ಬ ಅಧಿಕಾರಿಗೆ ಸ್ಪೀಕರ್ ಇಡ್ತಾರೋ, ಅದೊಂದು ಅವ್ರದ್ದು ಇದನ್ನದು ಏನದು ಆ, ಒಂದ್ ಚಟ, ಅದೊಂದು ಔಟ್ ಸ್ಪೀಕರ್ ಹಿಡಿದು ಅಧಿಕಾರಿಗಳು ದಬ್ಬಾಣಿಕೆ ಹಾಕೋದು, ಜನರೆಲ್ಲ ಏ ಶಾಸಕರು ಹೆಂಗ್ ಮಾತಾಡ್ತಾರಪ್ಪ ಅಂತ ಇಷ್ಟನ್ನು ತೋರಿಸುವಂಥದ್ದು ಅವ್ರಿಗೆ ಒಂದು ಮಾಜಿ ಶಾಸಕರು ಅದೊಂದು ಚಟ ಅವ್ರದ್ದು. ಔಟ್ ಸ್ಪೀಕರ್ ಇಟ್ಟರು ಇಲ್ಲ, ಮತ್ತೆ ಹಿಂಗಿನ ಹಿಂಗ ಇಟ್ಟು ಯಂತ್ರಗಳು ಬಂದಿದ್ದು ಎರಡು ದಿವಸ ಆತು ನಾನು ಪೀರಿಯಡ್ ಆಗಿದ್ದು. ಅವರ ಔಟ್ ಸ್ಪೀಕರ್ದಾಗ ಸ್ವತಃ ಅಧಿಕಾರಿನೇ ಹೇಳಿದ ಎರಡು ತಿಂಗಳಾಯ್ತೈತಿ ಹೇಳಿ. ಇವ್ರು ಕೊಟ್ಟಿದ್ದ ಯಾವಾಗೂ ಎರಡು ತಿಂಗಳಾದ್ರೆ ಇಪ್ಪತ್ತೈದರಾಗು ಎರಡು ತಿಂಗಳು ನನ್ನ ಅದಿ ನನ್ನ ಅವಧಿ ಒಳಗೆ ಐತೈತಿ ಪಿ ರಾಜು ಸುಳ್ಳು ಹೇಳ್ತಾನೆ. ಇಂಥ ಸುಳ್ಳು ಹೇಳುದು ಬಿಟ್ರೆ ಇವರಲ್ಲಿ ಬೇರೆ ಏನೂ ಇಲ್ಲ. ಈ ಕೆಲಸ ಮಾಡುವಂತ ಅಧಿಕಾರಿಗಳಿಗೆ ಕೆಲಸ ಮಾಡಕ್ ಬಿಡ್ತಾ ಇಲ್ಲ ಇವರು. ಬರೇ ಡಂಬಾಚಾರ ಮಾಡೋದು, ಬರೇ ಅದನ್ನಾತು ಇದನ್ನಾತು ಪೋಸ್ ಕೊಟ್ಟು ಕಿಶನ್ ಬರೇ ಇದನ್ನ ತಗೋದು ಅಷ್ಟೇ ಆಗೈತಿ ಇವ್ರದ. ಅದನ್ನ ಬಿಟ್ಟು ಬೇರೆ ಏನೂ ಇಲ್ಲ ಇವ್ರ ಕಡೆ.